ಕಾನೂನುಗಳು ನೂರು ಅಭಿಮತಗಳು ಇವುಗಳ ಮೂರು ಸಂಪುಟಗಳ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಶ್ರೀ ಬಸವರಾಜ್ ಹೊರಟ್ಟಿ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರು ಮತ್ತು ಪ್ರವಾಸೋದ್ಯಮ ಸಚಿವರಾದಂಥ ಶ್ರೀ ಎಚ್ ಕೆ ಪಾಟೀಲ್ ಅವರೇ ನಿವೃತ್ತ ನ್ಯಾಯಮೂರ್ತಿ ಶ್ರೀ ಅಶೋಕ್ ಬಿ ಇಂಚಿಗೇರಿಯವರೇ ಜಿ ಶ್ರೀಧರ್ ಸಂಸದೀಯ ವ್ಯವಹಾರಗಳ ಕಾರ್ಯದರ್ಶಿಗಳು ಜಿಶ್ರೀಧರ್ ಅವರ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆಯ ನಿರ್ದೇಶಕರಾದಂಥ ಪ್ರೊಫೆಸರ್ ಸಿ ಎಸ್ ಪಾಟೀಲ್ ಅವ್ರೆ ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆಯ ಸಂಶೋಧನೆ ಸಂಶೋಧನೆ ಮುಖ್ಯಸ್ಥರಾದಂಥ ಡಾಕ್ಟರ್ ರೇವಯ್ಯ ಒಡೆಯರ್ವರೆ ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ ತಾಯಂದಿರೆ ಇತರ ಎಲ್ಲ ಸ್ನೇಹಿತರೆ ಮಾಧ್ಯಮದ ಮಿತ್ರರು ಈಗಾಗಲೇ ಕಾರ್ಯಕ್ರಮದ ಬಗ್ಗೆ ಬಸವರಾಜ್ ವರಟ್ಟಿಯವರು ಮತ್ತು ಎಚ್ ಕೆ ಪಾಟೀಲ್ ಅನೇಕ ವಿಚಾರಗಳನ್ನು ಮುಂದೆ ಪ್ರಸ್ತಾಪ ಮಾಡಿದ್ದಾರೆ ನಾನು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಭಾಗಿಯಾಗಿ ನೂರು ಕಾನೂನು ಮತ್ತು ನೂರು ಅಭಿಮತಗಳು ಮೂರು ಸಂಪುಟಗಳ ಲೋಕಾರ್ಪಣೆಯನ್ನು ಕೂಡ ಬಹಳ ಸಂತೋಷದಿಂದ ಮಾಡಿದ್ದೇನೆ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಜನತೆಗೆ ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು ಅವುಗಳನ್ನು ಈಡೇರಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಈ ದಿಕ್ಕಿನಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಎಚ್ ಕೆ ಪಾಟೀಲ್ ರವರ ಮುಂದಾಳತ್ವದಲ್ಲಿ ಸುಮಾರು ನೂರು ಕಾನೂನುಗಳನ್ನು ಮಾಡಿ ಅದಕ್ಕೆ ವಿದ್ವಾಂಸರಿಂದ ಅಭಿಮತವನ್ನು ಕೂಡ ಪಡ್ಕೊಂಡಿದ್ದೀವಿ ಅದು ಬಹಳ ಮುಖ್ಯ ಕಾನೂನು ಮಾಡೋದು ಜನರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೋಸ್ಕರ ಅವು ಜನಪರವಾಗಿ ಇದ್ದಾವ ಇಲ್ವ ಅಂತಕ್ಕಂಥ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡತಕ್ಕಂಥದ್ದು ಇದೆಯಲ್ಲ ಅದು ಬಹಳ ಮುಖ್ಯ ಪರಿಣಿತ ವಿದ್ವಾಂಸರಿಂದ ಅಭಿಪಥವನ್ನು ಸಂಗ್ರಹ ಮಾಡಿದೆ ಎಚ್ ಕೆ ಪಾಟೀಲ್ರು ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಯಾಕಂದರೆ ನಾವು ಮಾಡಿದಂಥ ಕಾನೂನುಗಳು ಜನಪರವಾಗಿರಬೇಕು ಸಮಾಜದ ಬದಲಾವಣೆಗೆ ಪೂರ್ಕವಾಗಿರ್ಬೇಕು ಮತ್ತು ಜನರ ಸಮಸ್ಯೆಗಳನ್ನ ಪರಿಹಾರ ಮಾಡತಕ್ಕಂಥ ದಿಕ್ಕಿನಲ್ಲಿ ಕಾನೂನುಗಳು ಕೆಲಸ ಮಾಡಬೇಕು ಮತ್ತೆ ಅವು ಜಾರಿ ಆಗ್ತು ನೋಡ್ಕೋಬೇಕಾಗ್ತದೆ ಜಾರಿ ಭಾಳ ಬಹಳ ಮುಖ್ಯ ಈಗ ನಾವು ಒಂದು ಕಾನೂನು ಮಾಡೋದಕ್ಕೆ ಹಿಂದಿನ ಸಾರಿ ಹಿಂದೆ ಮುಖ್ಯಮಂತ್ರಿ ಆಗಿರೋ ನಮ್ಮ ಸರ್ಕಾರ ಇದ್ದಾಗ ಕಾನೂನು ಮಾಡೋದು ಈ ಮೌಢ್ಯಗಳ ಪ್ರತಿಬಂಧಕಾಗೇ ಕಾನೂನನ್ನು ಮಾಡೋದು ಮೌಢ್ಯಗಳು ಅಂದಾಚಾರಗಳು ಮೂಢನಂಬಿಕೆಗಳು ಇವುಗಳನ್ನು ತೆಗೆದಾಗಬೇಕು ಸಮಾಜದಲ್ಲಿ ವೈಚಾರಿಕತೆಯನ್ನು ಬೆಳೆಸಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿದೆ ಆದರೆ ಆ ಕಾನೂನುಗಳು ಪರಿಣಾಮಕಾರಿಯಾಗಿ ಜಾರಿ ಆಗಲಿಲ್ಲ ಅಂತಕ್ಕಂಥ ವಸ್ತುಸ್ಥಿತಿಯನ್ನು ನಾವು ಕಾಣ್ತಾ ಇದ್ದೀವಿ ಮತ್ತು ಯಾಕೆ ಇದನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ ಯಾರಿಗೆ ಕಾನೂನ ತಿಳುವಳಿಕೆ ಇರಬೇಕು ಯಾರಿಗೆ ಈ ಸಮಾಜದಲ್ಲಿ ಕಾನೂನುಗಳ ಅರಿವು ಇನ್ನೊಬ್ಬರಿಗೆ ತಿಳಿಸಬೇಕು ಅಂಥವರೇ ಮೂಢನಂಬಿಕೆಗಳನ್ನು ಪಾಲನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ವಿದ್ಯಾವಂತರು ಕೂಡ ಮಾಡ್ತಾರೆ ನಾನು ಭಾಳ ಸಾರಿ ನೋಡಿದ್ದೀನಿ ನೀನು ಯಾಕಪ್ಪ ಈ ಥರ ಹೊಟ್ಟೆಗಿಟ್ಟಿ ಇಲ್ದೇನೆ ಬಟ್ಟೆ ಇಲ್ದೇನೆ ಅನಕ್ಷರಸನಾಗಿ ಸೂರಿಲ್ದೇನೆ ಇದೆಯಾ ಅಂತಂದರೆ ನಾನು ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿಬಿಟ್ಟಿದ್ದೆ ಪಾಪದ ಫಲ ನಾನು ಈ ಜನ್ಮದಲ್ಲಿ ಹಿಂಗೆ ಬಿಟ್ಬಿಟ್ಟಿದ್ದೀನಿ ಇದು ನನಗೇನು ಗೊತ್ತಿಲ್ಲ ನನಗೆ ಮೂಢನಂಬಿಕೆನ ನನ್ನ ಪ್ರಕಾರ ಮೂಢನಂಬಿಕೆ ಇದು ಮೌಢ್ಯ ಆದರೆ ವಿದ್ಯಾವಂತರು ಇದನ್ನೆಲ್ಲ ಪಾಲನೆ ಮಾಡ್ತಾರೆ ಆಮೇಲೆ ನಮ್ಮ ಸಂವಿಧಾನ ಏನು ಹೇಳ್ತದೆ ಜಾತಿ ವ್ಯವಸ್ಥೆ ಹೋಗಬೇಕು ವರ್ಗ ವ್ಯವಸ್ಥೆ ಹೋಗ್ಬೇಕು ಎಲ್ಲರೂ ಮುಖ್ಯವಾಗಿ ನನಗೆ ಬರಬೇಕು ಸಮ ಸಮಾಜ ನಿರ್ಮಾಣ ಆಗಬೇಕು ಇನ್ನೊಂದು ಧರ್ಮದ ಸಹಿಷ್ಣುತೆ ಬೆಳೆಸ್ಕೊಳ್ತಕ್ಕಂಥದ್ದು ಇರಬೇಕು ಸಹಬಾಳ್ವೆ ಇರಬೇಕು ಅಂತ ಹೇಳ್ತಾರೆ ಇದಕ್ಕೆ ವಿರುದ್ಧವಾಗೇ ಮಾಡೋದು ಎಲ್ಲ ಭಾಳ ಜನ ಎಲ್ಲರೂ ಅಲ್ಲ ಕೆಲವರು ಇದಕ್ಕೆ ವಿರುದ್ಧವಾಗಿ ಮಾಡ್ತಾರೆ ಮತ್ತು ನಾವು ಕಾನೂನು ಮಾಡಿ ಏನು ಪ್ರಯೋಜನ ಈಗ ಸಹಿಷ್ಣುತೆ ಸಹಬಾಳವೆ ಸಹಿಷ್ಣುತೆ ಬಾಳ್ವೆ ಇದು ನಮ್ಮ ಸಂವಿಧಾನದ ಮೂಲ ತತ್ವ ಆ ಸಹಿಷ್ಣುತೆ ಇಲ್ಲವೇ ಇಲ್ಲ ವಿದ್ಯಾವಂತರು ಡಾಕ್ಟ್ರೇಟ್ ಪ್ರತಿಪಡ್ಕೊಂಡಿರ್ತಕ್ಕಂಥವ್ರು ಅವರು ಪಾಲನೆ ಮಾಡ್ತಾರೆ ಸಹಿಷ್ಣುತೆಯೂ ಇಲ್ಲ ಸಹ ಬಾಳ್ವೆ ಅನ್ನೋದಿಲ್ಲ ಅವರೇ ಜನರಿಗೆ ಹೇಳ್ತಕ್ಕಂಥದ್ದು ದ್ವೇಷ ಹುಟ್ಟಾಗ್ತಕ್ಕಂಥ ಮಾತುಗಳನ್ನು ಆಡೋದು ಸಮಾಜದಲ್ಲಿ ಸಮಾಜವನ್ನು ಒಡಿತಕ್ಕಂಥ ಮಾತುಗಳನ್ನು ಆಡ್ತಕ್ಕಂಥದ್ದು ಇವು ಬಿಡದೆ ಹೋದರೆ ಈ ಕಾನೂನುಗಳು ಎಷ್ಟೇ ಮಾಡಿದ್ರು ಕೂಡ ಪ್ರಯೋಜನ ಆಗುತ್ತೆ ಸಮಾಜದಲ್ಲಿ ಬದಲಾವಣೆ ಮಾಡಬೇಕಲ್ಲಪ್ಪ ಬಸವಣ್ಣ ಯಾವ ಕಾಲದಲ್ಲಿ ಹೇಳೋದು ಜಾತಿ ಹೋಗ್ಬೇಕು ಅಂತ ಯಾವ ಕಾಲ ಎಂಟು ಹನ್ನೆರಡನೇ ಶತಮಾನದಲ್ಲಿ ಹೋಗಿದೆಯಾ ಜಾತಿ ಹೋಗೇ ಇಲ್ಲ ಇವನಾರವಾ ಅಂತ ಅಂದ್ಬೇಡಪ್ಪ ಇವ ನಮ್ಮವ ನಮ್ಮವ ಅಂತ ಹೇಳಯ್ಯ ಅಂತ ಹೇಳಿದ್ರು ಎಂಟುನೂರೈವತ್ತು ವರ್ಷ ಆಯಿತು ಇನ್ನೂ ಹಂಗೆ ಇದೆ ಸಮ ಜಾತಿ ಮಾಡಲೇ ಇದ್ದೀವಿ ವಿದ್ಯಾವಂತರ ಜಾತಿ ಮಾಡ್ತೀವಿ ಜಾಸ್ತಿ ವಿದ್ಯಾವಂತರೇ ಜಾತಿ ಮಾಡೋದು ಇವನ್ನೆಲ್ಲ ನೋಡಿದಾಗ ಕಾನೂನಿಂದ ನಾವು ಬದಲಾವಣೆ ಮಾಡ್ತೀವಿ ಹಾಗಂತೇಳಿ ಕಾನೂನೇ ಮಾಡಬಾರ್ದು ಅಂತ ಹೇಳಲ್ಲ ಬಟ್ ಉದ್ದೇಶ ಈಡೇರಬೇಕಲ್ಲ ಸಫಲ ಆಗಬೇಕಲ್ಲ ಈಗ ಎಚ್ ಕೆ ಪಾಟೀಲರ ನೇತೃತ್ವದಲ್ಲಿ ನೂರು ಕಾನೂನುಗಳು ಮಾಡಿದ್ದೀವಿ ಒಂದೇ ಸಾರಿ ಕಳೆದ ಅಸೆಂಬ್ಲಿನಲ್ಲಿ ಮೂವತ್ತ ಮೂವತ್ತೊಂಬತ್ತು ಕಾನೂನುಗಳು ಮಾಡಿದವು ಸರಿ ಅವೆಲ್ಲ ಯಾಕೆ ಮಾಡೋದು ಅಂತಂದರೆ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೋಸ್ಕರ ಮಾಡಿದ್ದಂಥ ಕಾನೂನುಗಳು ಆ ಸಮಸ್ಯೆಗಳು ಪರಿಹಾರ ಆಗದೇನೆ ಹಾಗೆ ಉಳ್ಕೊಂಡ್ರೆ ಕಾನೂನು ಮಾಡೋದಕ್ಕೆ ಏನು ಪ್ರಯೋಜನ ಆಗ್ತದೆ ಇದನ್ನು ಗಂಭೀರವಾಗಿ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು ಇಲ್ಲದೆ ಹೋದರೆ ಪ್ರಯೋಜನ ಆಗೋದಿಲ್ಲ ಕಾನೂನುಗಳು ಮಾಡ್ತೀವಿ ಈಗ ನಾವು ನಾವೇ ಕಾನೂನು ಮಾಡ್ಕೊಂಡಿದ್ದೀವಿ ಏನಂತ ಅಂತಂದರೆ ಅರವತ್ತು ದಿನ ಕನಿಷ್ಠ ಅರುವತ್ತು ದಿನ ಅಸೆಂಬ್ಲಿ ನಡೆಸ್ತೀವಿ ಅಲ್ವೇನಪ್ಪ ಹೊರಟಿಯವ್ರೆ ಅರವತ್ತು ದಿನ ಕಾನೂನು ಮಾಡಿಸ್ತೀವಿ ನಾವು ಅರವತ್ತು ದಿನ ನಡೆಸೋದೇ ಇಲ್ಲ ಕನಿಷ್ಠ ಅರವತ್ತು ದಿನ ವರ್ಷ ವರ್ಷದಲ್ಲಿ ಅರವತ್ತು ದಿನ ಅಸೆಂಬ್ಲಿ ನಡೆಸಬೇಕು ಕಾನೂನು ಮಾಡ್ಕೊಂಡಿದ್ದೀವಿ ಆ ಕಾನೂನು ಜಾರಿ ಆಗ್ತಾನೇ ಇಲ್ಲ ಅದಕ್ಕೆ ಯಾರನ್ನು ಹೊಣೆ ಮಾಡಬೇಕು ನಾನು ಸೇರಿ ಹೊಣೆಗಾರಿಕೆ ಸೊ ಜನರಲ್ಲಿ ಜಾಗೃತಿ ಬರದೇನೆ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗಲ್ಲ ಸಮಾಜದಲ್ಲಿ ಬದಲಾವಣೆ ಆಗಲಿಕ್ಕೆ ಸಾಧ್ಯ ಆಗಲ್ಲ ಅದಕ್ಕೆ ನಾನು ಈ ಜಾತಿ ಹೋಗೋದಿಲ್ಲ ಅನ್ನೋದಕ್ಕೆ ಒಂದು ಹೇಳ್ತ ನಾನು ಒಂದು ನನ್ನ ಅನುಭವ ಹೇಳ್ತಾ ಇದ್ದೆ ಏನಪ್ಪ ಅಂತಂದರೆ ನಾನು ಹುಡುಗನಾಗಿದ್ದಾಗ ಲಾ ಓದುವಾಗ ಮತ್ತು ಬಿ ಎಸ್ ಸಿ ಓದುವಾಗ ನನಗೆ ಕರುಗಳಿಗೆ ಮನೇಲಿದ್ದಂಥ ದನ ಕರುಗಳಿಗೆ ನೀರು ಕುಡಿಸಬೇಕಾಗಿತ್ತು ಮಧ್ಯಾಹ್ನ ಅದಕ್ಕೆ ನಾನು ಬಾವಿಯಿಂದ ನೀರು ಸೇರ್ಕೆ ಬರಕ್ಕೆ ಹೋಯ್ತಿದ್ದೆ ದನ ಕರುಗಳಿಗೆ ನೀರು ಕುಡಿಸೋಕ್ಕೆ ಬಾವಿಯಿಂದ ನೀರು ಸೇರ್ಕೆ ಆ ಬಾವಿನಲ್ಲಿ ಗುಬ್ಬಚ್ಚಿಗಳೆಲ್ಲ ಇರೋವು ಅಲ್ಲಿ ಗೂಡು ಕಟ್ಕೊಂಡು ಆ ಗುಬ್ಬಚ್ಚಿಗಳು ಕಸ ಎಲ್ಲ ಬಿದ್ದಿರೋದು ಅಲ್ಲಿ ಆ ಕಸ ಎಲ್ಲ ಸೇರ್ಕೊಂಡು ನೀರಿನಲ್ಲಿ ತುಂ ನೀರನ್ನ ಮುಚ್ಕೊಂಡಿರೋವು ಅದಕ್ಕೆ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಆ ಎಲ್ಲ ಕಸ ಮೇಲೆ ನೀರು ತಗೊಳ್ಳುವೆ ಪುನಃ ಮನೆಗೆ ಹೋಗ್ಬಿಟ್ಟು ಬರೋದ್ರೊಳಗಡೆ ಸೇರ್ಕೊಬಿಟ್ಟಿರೋದು ನಮ್ಮ ಜಾತಿ ವ್ಯವಸ್ಥೆ ಹೆಂಗಾಗಿದೆ ಅಂತಂದರೆ ನಮ್ಮ ಜಾತಿ ವ್ಯವಸ್ಥೆ ಹೆಂಗಾಗಿದೆ ಅಂತಂದರೆ ಸುಧಾರ ಸುಧಾರಕರು ಜಾತಿ ವ್ಯವಸ್ಥೆ ಹೋಗ್ಬೇಕು ಅಂತ ಪ್ರಯತ್ನ ಪಟ್ಟಾಗ ಸ್ವಲ್ಪ ಸ ಬಿಡ್ತದೆ ಮತ್ತೆ ಸೇರ್ಕೊಬಿಡ್ತದೆ ಹಂಗಾಗ್ಬಿಟ್ಟದೆ ಹಂಗೆ ಪ್ರಯೋಜನ ಏನು ಅದರಿಂದ ನಾವು ಏನು ಕಾನೂನುಗಳನ್ನು ಮಾಡ್ತೀವಿ ಆ ಕಾನೂನುಗಳು ಪರಿಣಾಮಕಾರಿಯಾಗಿ ಆಗಬೇಕು ಜಾರಿಯಾಗಬೇಕು ಜನರು ಜಾಗೃತರಾಗೋದ್ರೆ ಪ್ರಯೋಜನ ಆಗೋದಿಲ್ಲ ಈಗ ನಾವು ನೂರು ಕಾನೂನುಗಳು ಮಾಡಿದ್ದೀವಿ ಈಗ ಎಚ್ ಕೆ ಪಾಟೀಲ್ ಅಧ್ಯಕ್ಷತೆಯಲ್ಲಿ ನೂರು ಕಾನೂನುಗಳು ಮಾಡಿದ್ದೀವಿ ಪಾಪ ನಿಮ್ಮ ಅಭಿಪ್ರಾಯವನ್ನು ಕೂಡ ಭರಿಸಿದ್ದಾರೆ ವಿದ್ವಾಂಸರುಗಳ ಮೂಲಕ ಅಭಿಪ್ರಾಯಗಳನ್ನು ಕೂಡ ಭರಿಸಿದ್ದಾರೆ ಕಾನೂನು ಕಾನ್ಸ್ಟಿಟ್ಯೂಷನಲ್ಲಾಗಿ ಕಾನ್ಸ್ಟಿಟ್ಯೂಷನ್ಗೆ ಸಂಬಂಧಿಸುವ ಇದೆಯಾ ಇಲ್ಲವ ಅಂತಕ್ಕಂಥದ್ದನ್ನು ಕೂಡ ಮಾಡಿದ್ದಾರೆ ಈ ಅಭಿಪ್ರಾಯ ಜನರಿಗೆ ಮುಟ್ಟಬೇಕಲ್ಲ ಜನರಿಗೆ ಮುಟ್ಟಿ ಅದನ್ನು ಅರ್ಥ ಮಾಡ್ಕೊಂಡು ಅದಕ್ಕೆ ನಮ್ಗೆ ಕಾನೂನಲ್ಲಿ ಏನು ಹೇಳ್ತಾರೆ ಇಗ್ನೋರೆನ್ಸ್ ಆಫ್ ಲಾ ಈಸ್ ನೋ ಎಕ್ಸ್ಕ್ಯೂಸ್ ನಮ್ಮ ಸಮಾಜ ಅವಿದ್ಯಾವಂತ ಇರ್ತಕ್ಕಂಥ ಸಮಾಜ ಇದೆ ಇಷ್ಟು ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷ ಆದರೂ ಕೂಡ ಇನ್ನೂ ಅವಿದ್ಯಾವಂತರಿದ್ದಾರೆ ಇನ್ನೂ ಎಪ್ಪತ್ನಾಲ್ಕು ಎಪ್ಪತ್ತಾರು ಪರ್ಸೆಂಟು ವಿದ್ಯಾವಂತರಾಗಿರ್ತಕ್ಕಂಥದ್ದು ನಮ್ಮ ಸಮಾಜದಲ್ಲಿ ಸ್ವಲ್ಪ ಸುಧಾರಣೆ ಆಗಿದೆ ಇಲ್ಲ ಅಂತ ಹೇಳಲು ನಾನು ಆದರೆ ಇನ್ನೂ ಇಪ್ಪತ್ನಾಲ್ಕು ಇಪ್ಪತ್ತಾರು ಪರ್ಸೆಂಟು ಅವಿದ್ಯಾವಂತರ ಸಂಖ್ಯೆ ಇದೆ ಅದಕ್ಕೆ ನಾವು ಎಂಥ ಕಾನೂನನ್ನು ಮಾಡಬೇಕು ಹೇಗೆ ಅದನ್ನು ಜಾರಿಗೆ ಕೊಡಬೇಕು ಹೇಗೆ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಬೇಕು ಇದು ಮಾಡದೆ ಹೋದರೆ ಜನರನ್ನು ಜಾಗೃತಗೊಳಿಸದೆ ಹೋದರೆ ಭಾರಿ ಕಷ್ಟ ಆಗ್ತದೆ ಅದರಿಂದ ಎಷ್ಟೇ ಕಾನೂನುಗಳನ್ನು ಮಾಡಿದ್ರೂ ಕೂಡ ಸಮಸ್ಯೆಗಳು ಬಗೆಹರಿದೆ ಹೋದರೆ ಸಮಸ್ಯೆಗಳು ಬಗೆಹರಿದೆ ಹೋದರೆ ಸಮಸ್ಯೆಗಳ ಅಗೆ ಉಳ್ಕೊಂಡ್ರೆ ಪ್ರಯೋಜನ ಆಗಲ್ಲ ಇದು ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ ಅಂತಕ್ಕಂಥ ಮಹತ್ವಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದೆ ಈ ಭಾಳ ಜನ ಅಡ್ವೊಕೇಟ್ಸ್ ಇದ್ದಾರೆ ಪ್ರಾಕ್ಟೀಸ್ ಮಾಡ್ತಾರೆ ಭಾಳ ಜನ ಅಡ್ವೊಕೇಟ್ಸ್ ಎಲ್ಲ ಇದ್ದೀರಿ ಅಲ್ವಾ ನೀವೆಲ್ಲ ಅಡ್ವೊಕೇಟ್ಸ್ ಕರಿಕೊಟ್ಟು ಹಾಕಿರೋ ನಾನು ಎಲ್ಲ ಬಹಳ ವರ್ಷ ಆಗೋಯ್ತು ಲಾ ಲಾ ಪ್ರಾಕ್ಟೀಸ್ ಮಾಡೋದು ಬಿಟ್ಬಿಟ್ಟು ಬಹಳ ಹೊರ್ಸಾಗಿ ಹೋಯ್ತು ನಾನು ಸರಿ ಸೀರಿಯಸ್ಸಾಗಿ ಪ್ರಾಕ್ಟೀಸ್ ಮಾಡಲೇ ಇಲ್ಲ ಅರ್ಧ ಕಾಲು ಇಲ್ಲಿ ರಾಜಕೀಯದಲ್ಲಿ ಅರ್ಧ ಕಾಲು ವಕೀಲ ವಕೀಲಿ ವೃತ್ತಿನಲ್ಲಿ ಹಾಗಾಗಿ ನಾನು ಎಪ್ಪತ್ತೆಂಟರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆಗಿಬಿಟ್ಟೆ ಎಪ್ಪತ್ತ ಮೂರರಲ್ಲಿ ಲೈನ್ ಅದೆ ಎರಡು ವರ್ಷ ಎಲ್ಲೆಲ್ಲ ಮೋದಕ್ಕೆ ಹೋದೆ ಅದನ್ನು ಓದಲಿಲ್ಲ ಪಾಸ್ ಮಾಡಲಿಲ್ಲ ಬಿಟ್ಬಿಟ್ಟೆ ಮಧ್ಯದಲ್ಲಿ ಹಾಗಾಗಿ ನಾನು ಸೀರಿಯಸ್ ಆಗಿ ಲಾಯರ್ ಕೆಲಸ ಮಾಡಲೇ ಇಲ್ಲ ಆದರೂ ಲಾಯರು ಅಂತ ಬಿಡ್ದಿದೆಯಲ್ಲ ಲಾಯರು ಅಂತ ಇದ್ದಾರೆ ಪ್ರಾಕ್ಟೀಸ್ ಸರಿಯಾಗಿ ಮಾಡಲಿಲ್ಲ ಅರ್ಧ ದಿನ ಹೋಗ್ತಿದೆ ಅರ್ಧ ದಿನ ತಾಲೂಕ್ ಆಫೀಸ್ ಹತ್ರ ಇರ್ತಿದ್ದೆ ಅರ್ಧ ದಿನ ಪೊಲೀಸ್ ಸ್ಟೇಷನ್ ಇರ್ತಿದೆ ಸೊ ಹಂಗಾಗಿ ನಮ್ಮ ಕಡೆ ಸಂಡೇ ಮಂಡೆಲ್ಲ ಅಂತ ಹೇಳ್ತಾರೆ ಸ್ವಲ್ಪ ದಿನ ಲೆಕ್ಚರ್ ಪಾಠನು ಮಾಡಿದೆ ಲಾ ಕಾಲೇಜ್ಗೂ ಪಾಠ ಮಾಡ್ತಿದ್ದೆ ಅದು ಎಷ್ಟು ಮಟ್ಟಿಗೆ ನ್ಯಾಯ ಕೊಟ್ಟಿದ್ ಗೊತ್ತಿಲ್ಲ ಮೂರು ವರ್ಷ ಎಂಬತ್ತರಿಂದ ಎಂಬತ್ ಮೂರವರೆಗೆ ನಾನು ಎಮ್ ಎಲ್ ಎ ಆಗೋವರಿಗೆ ಲಾ ಕಾಲೇಜಲ್ಲಿ ಪಾಠ ಮಾಡ್ತಾ ಇದ್ದೆ ಬಟ್ ಎಲ್ಲ ವಿದ್ಯಾರ್ಥಿಗಳೆಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಿದ್ರು ಅದು ಗೊತ್ತಿಲ್ಲ ನನಗೆ ಿವೆ ನಾವು ಪಾಸ್ ಮಾಡಿದಂಥ ಕಾನೂನುಗಳು ಅವು ಒಂದು ಜಾರಿಯಾಗಬೇಕು ಎರಡು ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಬಗೆಹರಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು ಮೂರನೇದು ಸಂವಿಧಾನಬದ್ಧವಾಗಿರ್ತಕ್ಕಂಥದ್ದಾಗಬೇಕು ನಾಲ್ಕನೇದು ನಮ್ಮ ಸಂವಿಧಾನದ ಆಶಯಗಳಿದ್ದಾವಲ್ಲ ಆಶಯಗಳನ್ನು ಸ್ವಲ್ಪ ಆದರೂ ಕೂಡ ನಾವು ಬಗೆಹರಿಸ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ನಮ್ಮ ಸಂವಿಧಾನ ಏನು ಹೇಳ್ತದೆ ಸ್ವಾತಂತ್ರ್ಯ ಸಮಾನತೆ ಭ್ರಾತೃತ್ವ ಇವು ಮೂರು ಇರಬೇಕಲ್ಲ ನಮ್ಮಲ್ಲಿ ನಾವು ಮರ್ತೇ ಬಿಡ್ತೀವಿ ನಾವು ಮನುಷ್ಯರು ಇನ್ನೊಬ್ಬರು ಮನುಷ್ಯರು ಅನ್ನೋದು ಬರ್ತು ಬಿಡ್ತೀವಿ ನಾವು ಮನುಷ್ಯರು ಬೇರೆಯವರು ಮನುಷ್ಯರು ನಮ್ಮಲ್ಲಿ ಅನೇಕ ಧರ್ಮಗಳಿರ್ಬೋದು ಜಾತಿಗಳಿರ್ಬೋದು ಯಾವ ಧರ್ಮ ದ್ವೇಷ ಮಾಡಿ ಅಂತ ಹೇಳ್ತಾರೆ ಯಾವ ಧರ್ಮ ದ್ವೇಷ ಮಾಡಿ ಅಂತ ಹೇಳ್ತಾರೆ ಎಲ್ಲ ಧರ್ಮನೂ ಪ್ರೀತಿ ಮಾಡಿ ಅಂತ ಹೇಳ್ತಾ ಹೊರತು ದ್ವೇಷ ಮಾಡಿ ಅಂತ ಹೇಳೋದಿಲ್ಲ ಅದರಿಂದ ನಮ್ಮಲ್ಲಿ ಬೇರೆ ಧರ್ಮವನ್ನು ದ್ವೇಷ ಮಾಡ್ತಕ್ಕಂಥವರು ಇದ್ದಾರೆ ಅದನ್ನು ನೀರೆರೆದು ಬೆಳೆಸ್ತಕ್ಕಂಥವರು ಕೂಡ ಇದ್ದಾರೆ ಅದಕ್ಕೆ ನಾವು ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಕ್ಕಂಥದ್ದು ਅਧਿਕੇ ਬਾਬਾ ਸਾਹਿਬ ਅbedkar ਉਹਨਾਂ ਸਾਰੀ ਏਲਤ ਕਰ 1950 ਜਨਵਰੀ 26 ਨਿਤਾਰੀਕੂ ਨਮਮਾ ਸੰਵਿਧਾਨਾ ਜਾਰੀ ਬਰਤਦਾ ਸੰਵਿਧਾਨਾ ਜਾਰੀ ਬਰਤਦਾ ਆ ਜਾਰੀ ਬੰਦਗਾ ਵਿਰੋਧਧਤੇ ਇਰਤਕੰਤ ਸਮਾਜਿਕ ਕਾਲ ਇਰਤਾਈ ਵਿਰੋਧਧਤੇ ਇਰਤਕੰਤ ਸਮਾਜਿਕ ਕਾਲ ਇਰਤਾਈ ਜਾਤੀ ਅਸਮਾਨਤਾ ਹੈ ਦੇ ಸಾಮಾಜಿಕ ಅಸಮಾನತೆ ಇದೆ ಆರ್ಥಿಕ ಅಸಮಾನತೆ ಇದೆ ರಾಜಕೀಯ ಅಸಮಾನತೆ ಇದೆ ಅದರಿಂದ ಈ ಅಸಮಾನತೆಗಳನ್ನು ತೊಡಗ ತೊಲಗಿಸದೆ ಹೋದರೆ ನಮ್ಮ ದೇಶಕ್ಕೆ ಬಂದಿರತಕ್ಕಂಥ ಸ್ವಾತಂತ್ರ್ಯ ಇದೆಯಲ್ಲ ನಮಗೆ ಸಿಕ್ಕಿರ್ತಕ್ಕಂಥ ಸ್ವಾತಂತ್ರ್ಯ ಇದೆಯಲ್ಲ ಈ ಸ್ವಾತಂತ್ರ್ಯದ ಸೌಧವನ್ನೇ ಅಸಮಾನತೆಯಿಂದ ನರಳತಕ್ಕಂಥ ಜನ ಮುಂದೊಂದು ದಿನ ಧ್ವಂಸ ಮಾಡ್ಬಿಡ್ಬೋದು ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅದಕ್ಕೆ ನಾವು ಎಚ್ಚರಿಕೆಯಿಂದ ಕಾಲಿಡ್ತಕ್ಕಂಥದ್ದು ಭಾಳ ಒಳ್ಳೆಯದು ಬದಲಾವಣೆಯನ್ನು ಬಯಸ್ತಕ್ಕಂಥದ್ದು ಭಾಳ ಒಳ್ಳೆಯದು ಆ ಬದಲಾವಣೆಗೆ ಬೇಕಾದಂಥ ಕಾನೂನುಗಳನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು ಮತ್ತು ಆ ಕಾನೂನುಗಳು ಜಾರಿಯಾಗಬೇಕು ಮತ್ತು ಅಸಮಾನತೆಯನ್ನು ತೊಡಗಿಸ್ತಕ್ಕಂಥ ಕೆಲಸ ಆಗಬೇಕು ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಇದನ್ನು ಮಾಡಿದ್ರೆ ಇದಿಲ್ಲಿ ನೀವು ಹೇಳಿದ್ದಿದಲ್ಲ ಅವರೇ ಹೇಳಿದ್ದಾರೆ ನನ್ನ ಒಂದು ಸರಿ ನನ್ನ ಸಾರಿ ಹೇಳ್ಸೋಕೆ ನೋಡ್ತಾ ಇದ್ದೆ ಮಾಡಿ ಈ ನೂರೈದು ಕರಡು ಮಸೂದೆಗಳು ತಜ್ಞರಿಂದ ಸಿದ್ಧಪಡಿಸಿ ಕೊಟ್ಟಿದ್ದಾರೆ ಅವುಗಳನ್ನು ಗಮನಿಸಿ ಸರ್ಕಾರ ಉಪಯೋಗ ಮಾಡುತ್ತೇವೆ ಇವುಗಳನ್ನು ಸಿದ್ಧಪಡಿಸಿ ಆಸಕ್ತರಿಗೆ ಇದೆಲ್ಲ ಏನೇನು ನೂರೈದು ಮಸೂದೆಗಳನ್ನು ಮಾಡಿದ್ದಾರೆ ಅವರೆಲ್ಲರಿಗೂ ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಮತ್ತು ಅಭಿಮತ ವ್ಯಕ್ತ ಮಾಡಿದಾರಲ್ಲ ಆ ಎಲ್ಲ ವಿದ್ವಾಂಸರು ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಬರ ಹೇಳಿ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ ಅಗತ್ಯನೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು ನೀವೆಲ್ಲ ಇಲ್ಲಿ ಹೆಚ್ಚಾಗಿ ತಿಳಿದಂಥವರೇ ಇದ್ದೀರಿ ಸಂವಿಧಾನ ಓದ್ಕೊಂಡಿರೋರು ಮತ್ತು ಕಾನೂನನ್ನು ಓದ್ಕೊಂಡಿರೋರು ಇರೋದರಿಂದ ಅಗತ್ಯ ಭಾಷಣದ ಅಗತ್ಯ ಇಲ್ಲ ಅಂತ ಭಾವಿಸ್ಕೊಂಡಿದ್ದೇನೆ ನಾವೆಲ್ಲರೂ ಸಮಾಜದ ಬದಲಾವಣೆಗೆ ಪ್ರಯತ್ನ ಮಾಡೋಣ ಮನುಷ್ಯರಾಗಿ ಇರಲಿಕ್ಕೆ ಪ್ರಯತ್ನ ಮಾಡೋಣ ನಿಮ್ಮೆಲ್ರಿಗೂ ನಮಸ್ಕಾರ